Hello everyone, welcome back to my daily cooking vlogs. ಇವತ್ತು ಬೆಳಗಿನ ತಿಂಡಿಗೆ ಹುರುಳಿ ಜಿನ್ಕ ಮಾಡ್ತಾಯಿದ್ದೀನಿ. ಹಿಂದೊಂದು ಸಲ ನಾನು ಹುರುಳಿ ಜಿನ್ಕದ ಪುಡಿ ತೋರಿಸಿದಾಗ ಸುಮಾರು ಜನ ತೊಗೊಂಡಿದ್ದೀರಾ, ಆರ್ಡರ್ ಮಾಡಿ ತೊಗೊಂಡಿದ್ದೀರಾ. ಅವರು ಮತ್ತೊಮ್ಮೆ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ಹೇಗೆ ಮಾಡ್ತೀರಾ ತೋರಿಸಿ ಅಂತ. ಸೊ ಹಾಗಾಗಿ ಇದಕ್ಕೆ ಕೆಲವೇ ಕೆಲವು ಪದಾರ್ಥಗಳು ಬೇಕಾಗಿರೋದು. ಮೇಯ್ನಾಗಿ ಈರುಳ್ಳಿ ಮತ್ತು ಟೊಮ್ಯಾಟೊ. ಈರುಳ್ಳಿ ಹೂವು ಇವಾಗ ಸೀಸನ್ ಆಗಿರೋದ್ರಿಂದ ಒಂದು ಮೂರೇ ಮೂರು ಎಳೆ ಆಗಿರೋಷ್ಟು ತೊಗೊಂಡಿದ್ದೀನಿ ನಾನು. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಂಪ್ಲೀಟ್ಲಿ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆಯೇ ಮೆಣಸಿನ್ಕಾಯಿ ಬೇಕಾಗುತ್ತೆ, ಖಾರಕ್ಕೆ ಅಗತ್ಯಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿನ ತೊಗೊಳ್ಳಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಇದನ್ನು ಬಿಡಿಸ್ಬಿಟ್ಟು ಜಜ್ಜಿ ಇಟ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆ ಹಣ್ಣನ್ನು ಸಹ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಾಸಿವೆ ಮತ್ತು ಜೀರಿಗೆ, ಜಜ್ಜಿಟ್ಕೊಂಡಿದ್ದಂಥ ಬೆಳ್ಳುಳ್ಳಿ, ಕರಿಬೇವು, ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಸ್ಲಿಟ್ ಮಾಡಿರೋದನ್ನ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ಏನು ಹಾಕುವಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ಹುರುಳಿ ಪೌಡರ್ಗೆನೇ ನಾವು ಸಂಬಾರ ಪದಾರ್ಥ ಎಲ್ಲನೂ ಸೇರಿಸಿ ಮಿಲ್ ಮಾಡಿಸಿರ್ತೀವಿ. ಸೊ ಹಾಗಾಗಿ ಎಕ್ಸ್ಟ್ರಾ ಖಾರದ ಪುಡಿ ಹಾಕುವಂಥ ಅವಶ್ಯಕತೆ ಬರೋದಿಲ್ಲ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಈರುಳ್ಳಿ ಹೂವು ಕಟ್ ಮಾಡಿಟ್ಕೊಂಡಿದ್ನಲ್ಲ ಸಣ್ಣದಾಗಿ, ಅದನ್ನು ಸೇರಿಸಿದ್ದೀನಿ. ಜೊತೆಗೆ ಈರುಳ್ಳಿ ಮೂರು ಈರುಳ್ಳಿನ ಸೇರಿಸಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಕ್ರಿಸ್ಪಿಯಾಗಿ ಒಂಥರ ಕ್ರಂಚಿಯಾಗಿ ಮಧ್ಯೆ ಮಧ್ಯೆ ಸಿಗುತ್ತಲ್ಲ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿ ಮತ್ತು ಈರುಳ್ಳಿ ಹೂವು ಎರಡೂ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಹಾಗಾಗಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಹುರುಳಿ ಜಿನ್ಕದ ಪೌಡರ್ನ ಹೇಗೆ ಪ್ರಿಪೇರ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಇದು ನಮ್ಮಲ್ಲಿ ಅವೈಲಬಲ್ ಇದೆ ಹುರುಳಿ ಜಿನ್ಕ ಪೌಡರು. ಕಾಲು ಕೆ ಜಿ, ಅರ್ಧ ಕೆ ಜಿ ಅವೈಲೇಬಲ್ ಇದೆ. ಕಾಲು ಕೆ ಜಿ ನೀವೊಂದು ಮೂರು ಸಲ ಮಾಡ್ಕೋಬೋದು, ಅರ್ಧ ಕೆ ಜಿ ಸುಮಾರು ಒಂದು ಆರರಿಂದ ಏಳು ಸಲ ಇದನ್ನು ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಆಗುವಷ್ಟು ಹುರುಳಿ ಜಿನ್ಕನ ಮಾಡ್ಕೋಬೋದು. ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹುರುಳಿ ಜಿನ್ಕದ ಪೌಡರ್ನ ಒಂದು ಬೌಲಿಗೆ ಹಾಕಿಬಿಟ್ಟು ಅದಕ್ಕೆ ಫಸ್ಟು ಒಂದು ಸ್ವಲ್ಪ ನೀರನ್ನು ಹಾಕಿ ಗಂಟು ಏನೂ ಇಲ್ಲದೆ ಇರೋ ರೀತಿ ಕಲಸಿಟ್ಕೊಳ್ಳಿ. ಒನ್ಸ್ ಅದು ಕಲಸಿದ ನಂತರ ಮತ್ತೆ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಂಡು ತೆಳುವಾಗಿ ಈ ರೀತಿ ಕಲಸಿ ಇಟ್ಕೋಬೇಕು. ಸೊ ಇವಾಗ ಹುರುಳಿ ಜಿನ್ಕದ ರೆಸಿಪಿಗೆ ಹುರುಳಿ ಜಿನ್ಕದ ಪೌಡರ್ನ ನಾವು ಕಲಸಿಟ್ಕೊಂಡಿದ್ದೀವಿ. ಈ ಕಡೆ ಈರುಳ್ಳಿನೂ ಸಹ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ, ಇದಕ್ಕೆ ಎರಡು ಟೊಮ್ಯಾಟೊ ಸೇರಿಸ್ತಾ ಇದ್ದೀನಿ. ಟೊಮ್ಯಾಟೊ ಹಾಕಿದ ಹಾಕ್ತಿದ್ದ ಹಾಗೆಯೇ ರುಚಿಗೆ ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಇದನ್ನು ಫ್ರೈ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಬಿಡಿ. ಮತ್ತು ಟೊಮ್ಯಾಟೊನೂ ಸಹ ಸ್ವಲ್ಪ ಸಾಫ್ಟ್ ಆಗಬೇಕು. ಹಾಗಾಗಿ ಈ ಹುರುಳಿ ಜಿನ್ಕದ ಪೌಡರ್ ಹೇಗೆ ಮಾಡೋದು ಅಂತ ನಾನು ತೋರಿಸಿದ್ದೀನಿ ಈ ಹಿಂದೆ ರೆಸಿಪಿನಲ್ಲಿ. ನಿಮಗೆ ಮಾಡೋಕ್ಕೆ ಬರಲ್ಲ, ರಾಗಿದು ಕಲ್ಲು ಬರುತ್ತೆ ನೋಡಿ, ಅದರಲ್ಲಿ ಒಡೆಯೋಕ್ಕೆ ಬರಲ್ಲ, ನಮ್ಗೆ ಅಷ್ಟೊಂದೆಲ್ಲ ಟೈಮ್ ಇಲ್ಲ ಅಂದರೆ ನಾವು ಖಂಡಿತ ಮಾಡಿ ನಿಮಗೆ ಅವೈಲೇಬಲ್ ಇದೆ ನಮ್ಮಲ್ಲಿ. ಸೊ ಖಂಡಿತ ಮೆಸೇಜ್ ಮಾಡಿ.
ಟೊಮ್ಯಾಟೊ ಸಾಫ್ಟ್ ಆಗ್ತಿದ್ದ ಹಾಗೆಯೇ ಒಂದು ಸಣ್ಣ ಬೌಲ್ ಆಗುವಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ರಸ ಹಾಕಿದ್ದೀನಿ. ಇವಾಗ ಇದಕ್ಕೆ ನಾವು ಕಲಸಿಟ್ಕೊಂಡಿದ್ದಂಥ ಹುರುಳಿ ಜಿನ್ಕದ ಪೌಡರ್ ಹಾಕಬೇಕು. ಹುರುಳಿ ತುಂಬಾ ಪ್ರೋಟೀನ್ ರಿಚ್ ಫುಡ್ಡು. ವಾರದಲ್ಲಿ ಒಂದು ಸಲ ನೀವು ಹುರುಳಿ ಕಾಳು ನಾವು ತಗೊಳ್ಳೋಕ್ಕಾಗಲ್ಲ, ಯಾವಾಗ್ಲೂ ಹುರುಳಿ ಸಾಂಬಾರು ಹುರುಳಿ ಪಲ್ಯ ಮಾಡೋಕ್ಕಾಗಲ್ಲ ಅಂತ ಇದ್ದರೆ ನೀವು ಮೂರು ಮೂರು ದಿನಕ್ಕೆ ಒಂದೊಂದು ಸಲ ಈ ಗೊಜ್ಜನ್ನ ಮಾಡ್ಕೊಂಡು ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗಂತೂ ಪರ್ಫೆಕ್ಟ್ ಕಾಂಬಿನೇಷನ್. ನಮ್ಮ ಹಳ್ಳಿಗಳ ಕಡೆ ರೊಟ್ಟಿ ಹುರುಳಿ ಜಿನ್ಕ ಅಂದರೆ ಎಷ್ಟು ರೊಟ್ಟಿ ತಿಂತೀವಿ, ದಿನಾ ಮಾಡಿಕೊಟ್ರೂ ತಿಂತಾರೆ, ಅಷ್ಟು ರುಚಿ ಇರುತ್ತೆ ಇದು ಹುರುಳಿ ಜಿನ್ಕ. ಸೊ ಫಸ್ಟ್ ಕಲಸಿಟ್ಕೊಂಡಿದ್ವಲ್ಲ ಹುರುಳಿ ಜಿನ್ಕದ್ದು ಪೇಸ್ಟ್, ಅದನ್ನು ಕಂಪ್ಲೀಟಾಗಿ ಹಾಕಬೇಕು. ಆಮೇಲೆ ಇನ್ನೂ ಒಂದು ಅದೇ ಬೌಲ್ನಲ್ಲಿ ಇನ್ನೂ ಒಂದು ಬೌಲ್ ಆಗೋಷ್ಟು ನೀರು ಹಿಡಿಸುತ್ತೆ ಇದಕ್ಕೆ. ಏಕೆಂದರೆ ಹುರುಳಿ ಅದು ಬೇಯ್ತಾ ಬೇಯ್ತಾ ಗಟ್ಟಿಯಾಗುತ್ತೆ, ತುಂಬ ಗಟ್ಟಿ ಮಾಡ್ಕೋಬಾರ್ದು, ಇದು ಸ್ವಲ್ಪ ತೆಳುವಾಗೇ ಇರಬೇಕು. ತಣ್ಣಗಾಗ್ತಾ ಆಗ್ತಾ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ಒನ್ಸ್ ಅದನ್ನು ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಇಡಿ. ಒಂದು ಕುದಿ ಬರ್ತಿದ್ದ ಹಾಗೆಯೇ ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಅದು ಚೆನ್ನಾಗಿ ಕುದಿ ಬರಬೇಕು. ಒಂದು ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಬೇಕು ಅದನ್ನು. ಸೊ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಬಿಡಿ. ನಾನು ಈ ಮೊದಲೇ ಹೇಳ್ದಾಗೆ ಹುರುಳಿ ಜಿನ್ಕ ಮಾಡಿದ್ರೆ ನಮ್ಮ ಮನೆಯಲ್ಲಿ ಯಾವಾಗಲೂ ಅಕ್ಕಿ ರೊಟ್ಟಿನೇ ಮಾಡೋದು. ಸೊ ಸೈಡ್ ಬೈ ಸೈಡ್ ಅಕ್ಕಿ ರೊಟ್ಟಿಗೂ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಹುರುಳಿ ಜಿನ್ಕ ಚೆನ್ನಾಗಿ ಕುದ್ದಿದೆ. ಒಂದು ಹತ್ತು ನಿಮಿಷ ಚೆನ್ನಾಗಿ ನಾನು ಲೋ ಫ್ಲೇಮ್ನಲ್ಲಿ ಕುದಿಸಿದ್ದೀನಿ. ಇವಾಗ ಕೊನೆಯಲ್ಲಿ ಇದಕ್ಕೆ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಎರಡು ಹಿಡಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡೋದು ಅಷ್ಟೇ. ಈರುಳ್ಳಿ ಹೂವು ಇಲ್ಲ ಅಂತ ಅಂದರೆ ಖಂಡಿತ ಬರೀ ಈರುಳ್ಳಿ ಟೊಮ್ಯಾಟೊದಲ್ಲೂ ಸಹ ಮಾಡ್ಕೋಬೋದು. ಸೀಸನ್ ಆಗಿರೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ಸಬ್ಸಿಗೆ ಸೊಪ್ಪಿದ್ರೆ ಸಬ್ಸಿಗೆ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಫಸ್ಟ್ ಇದ್ದಿದ್ದ ಕನ್ಸಿಸ್ಟೆನ್ಸಿಗೂ ಇವಾಗಿನ ಕನ್ಸಿಸ್ಟೆನ್ಸಿಗೂ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಒಳ್ಳೆ ಕಲರ್ ಸಹ ಬಂದಿದೆ. ಆ್ಯಂಡ್ ಇಡೀ ಮನೆ ಘಮ್ ಅಂತ ಇರುತ್ತೆ, ಅಷ್ಟೂ ಚೆನ್ನಾಗಿರುತ್ತೆ. ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಬಿಸಿ ಬಿಸಿ ಹುರುಳಿ ಜಿನ್ಕದ ಜೊತೆ ಅಕ್ಕಿ ರೊಟ್ಟಿ ಸಖತ್ ಕಾಂಬಿನೇಷನು. ಕೆಲವೊಮ್ಮೆ ಏನು ಮನೆಯಲ್ಲಿ ತರಕಾರಿ ಇಲ್ಲ, ಏನಪ್ಪ ಮಾಡೋದು, ಚಟ್ನಿ ಯಾವಾಗಲೂ ಚಟ್ನಿ ಮಾಡಿನೇ ಕಳಿಸ್ಬೇಕಾ ಮಕ್ಕಳಿಗೆ, ಏನೂ ಪ್ರೋಟೀನ್ ರಿಚ್ ಫುಡ್ ಇಲ್ವಾ ಅಂತ ಅಂದಾಗ, ಕಾಳುಗಳನ್ನ ಬೇಯಿಸಿಕ್ಕೆ ಮಾಡಲಿಕ್ಕೆ ಟೈಮ್ ಆಗಲ್ಲ ಅಂತ ಅಂದಾಗ ಮನೆಯಲ್ಲಿ ಹುರುಳಿ ಜಿನ್ಕದ ಪೌಡರ್ ಇದ್ದರೆ ಸಾಕು. ಕಲಸೋದು, ಈರುಳ್ಳಿ ಟೊಮೆಟೊ ಒಗ್ಗರಣೆಗೆ ಹಾಕೋದು, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಹುರುಳಿ ಜಿನ್ಕ ಮಾಡೋದು. ತುಂಬಾ ಪ್ರೋಟೀನ್ ರಿಚ್ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ರೆಡಿ ಆಯಿತು ಅಕ್ಕಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ನು. ಹಾಗೆಯೇ ಅಕ್ಕಿ ರೊಟ್ಟಿ ಈ ಹಿಂದೆ ಸುಮಾರು ಸಲ ತೋರಿಸಿದ್ದೀನಿ ನಾನು. ಮುದ್ದೆ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಮಾಡುವಂಥದ್ದು ತುಂಬ ಸಾಫ್ಟಾಗಿ ಸಖತ್ತಾಗಿ ಬರುತ್ತೆ ಅಕ್ಕಿ ರೊಟ್ಟಿ.
ಹಿತೈಷ್ಗೆ ಇಲ್ಲಿ ನಾನು ಲಂಚ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಫಸ್ಟ್ ಅವನಿಗೆ ಅಲ್ವಾ ಮನೆಯಲ್ಲಿ ತಿಂಡಿ ಕೊಡೋದು, ಹಾಗಾಗಿ ಬಿಸಿ ಬಿಸಿ ಹುರುಳಿ ಜಿನ್ಕದ ಮೇಲೆ ಸ್ವಲ್ಪ ತುಪ್ಪ ಹಾಕಿ ನಾನಿಲ್ಲಿ ಲಂಚ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಹಳ್ಳಿಗಳ ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಹುರುಳಿ ಜಿನ್ಕಕ್ಕೆ ತುಪ್ಪ ಹಾಕ್ಕೊಳ್ಳಲ್ಲ, ಎಣ್ಣೆ ಹಾಕ್ಕೊತಾರೆ. ಅಂದರೆ ಏನು ಸನ್ಫ್ಲವರ್ ಆಯಿಲ್ ನಾವು ಏನು ಅಡುಗೆಗೆ ಯೂಸ್ ಮಾಡ್ತೀವಿ ನೋಡಿ, ಹುರುಳಿ ಜಿನ್ಕ ಅಂತ ಅಂದರೆ ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಬಿಟ್ಟು ಕಲ್ಸ್ಕೊಂಡು ತಿನ್ನೋದು ತುಂಬಾ ಚೆನ್ನಾಗಿದೆ ಅಂತಾರೆ. ಆದರೆ ನಮಗೆ ರೂಢಿ ಇಲ್ಲ ಅಲ್ವಾ, ಹಾಗಾಗಿ ಎಣ್ಣೆ ಬದಲಾಗಿ ನಾವು ತುಪ್ಪ ಹಾಕ್ಕೊತೀವಿ. ಹಿತೈಷ್ ಅಂತೂ ಸಖತ್ ಇಷ್ಟಪಟ್ಟ. ಆ್ಯಂಡ್ ರೊಟ್ಟಿ ಅಂದರೆ ಸಾಕು, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರಿಗೆ ಅಕ್ಕಿ ರೊಟ್ಟಿ ಇಷ್ಟ ಇಲ್ಲ ಹೇಳಿ? ಹಾಸನ್ ಮತ್ತು ಮಲೆನಾಡು ಕಡೆಯವ್ರಿಗೆ ಅಕ್ಕಿ ರೊಟ್ಟಿ ಅಂದರೆ ಮೂರು ಹೊತ್ತು, ದಿನಕ್ಕೆ ಮೂರು ಹೊತ್ತು, ವಾರದಲ್ಲಿ ಏಳು ದಿನ ಕೊಟ್ರು ಬೇಜಾರಿಲ್ದಂಗೆ ತಿಂತಾರೆ, ಅಷ್ಟು ಇಷ್ಟ. ಅಕ್ಕಿ ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ನು, ಖಂಡಿತ ಟ್ರೈ ಮಾಡಿ. ಯಾರ್ಯಾರಿಗೆ ರೆಸಿಪಿ ಗೊತ್ತಿಲ್ಲ ತರಿಸ್ಕೊಂಡು ಬೇಕಾದ್ರೆ ನೀವು ಆರ್ಡರ್ ಮಾಡಿಕೊಂಡು ಮನೆಯಲ್ಲಿ ಪ್ರಿಪೇರ್ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವು ಆರ್ಡರ್ ಮಾಡಬೇಕಾಗಿರೋಂಥ ನಂಬರ್ ಬಂದು seven seven nine five eight four six seven nine four. Try ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.